ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸಿಂಹ ಅಂತ. ಸಿಂಹ.
ಜೋರಾಗಿ ಮಾತಾಡಬೇಕು.
ಸಿಂಹ ನನ್ನ ಹೆಸರು.
ಹಾಂ,
ಹಾಂ,
ಸಿನಿಮಾ ಬಗ್ಗೆ.
ಹಾಂ, ಸಿನಿಮಾ ಬಗ್ಗೆ.
ಓಂ ಕಾಳಿ ಅಂತ ಇಟ್ಟಿದ್ರೆ ಏನು om kali ಅಂತ ಯಾಕೆ ಇಟ್ಟಿದ್ದೀರಾ ನೀವು?
ಹಾಂ, ಇದು ಮೂವಿ ಬಂದುಬಿಟ್ಟು ಒಂದು ರೌಡಿಸಮ್ ಬೇಸ್ ಮೂವಿ, ಒಂದು ರಿಯಲ್ ಸ್ಟೋರಿ ಥರದಿದು. ಆಮೇಲೆ
ರಿಯಲ್ ಸ್ಟೋರಿನಾ ಸರ್?
ರಿಯಲ್ ಎಲ್ಲ ರಿಯಲ್ ಅಂದರೆ ಸ್ವಲ್ಪ ಸ್ವಲ್ಪ
ಇಲ್ಲ ಇಲ್ಲ,
ಏನು ಇನ್ಸಿಡೆಂಟ್ಗಳಿದೆ ಅಂತ?
ಇನ್ಸ್ಟೆಂಟ್ ಏನಿಲ್ಲ, ಆ ಥರ ಏನಿಲ್ಲ. ನಾನು ಓನಾಗಿ ಬರ್ಕೊಂಡಿದ್ದೀನಿ. ನಾನು ಚಿಕ್ಕ ವಯಸ್ಸಿನ ಸ್ವಲ್ಪ ಸ್ವಲ್ಪ ನೋಡ್ಕೊಂಡಿರ್ತೀನಲ್ಲ, ಅಂಥವೆಲ್ಲ ನೋಡ್ಕೊಂಡು ಬರ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇದು ಆ್ಯಕ್ಷನ್ ಮೂವಿ, ಆಮೇಲೆ ಫ್ಯಾಮ್ಲಿ ಎಂಟರ್ಟೈನ್ಮೆಂಟು, ಎಮೋಷನ್ ಏನಿದೆ.
ಇದಕ್ಕೆ ಮುಂಚೆ ಯಾವ್ದು ಮಾಡಿದ್ರಿ ಸರ್ ತಾವು?
ಇದು ಫಸ್ಟ್ ಫಿಲಮ್ ನಂದು.
ಅದ್ರ ಬಿಫೋರ್ ಯಾರ ಜೊತೆ ವರ್ಕ್ ಮಾಡಿದ್ರಾ ಅಂತ?
ಇದು ಬಿಫೋರ್ ನಾನು ಮುಂಬೈಲಿ ವರ್ಕ್ ಮಾಡಿದ್ದೀನಿ.
ಯಾರ ಜೊತೆ ಸರ್?
ಮುಂಬೈಲಿ ಬಂದುಬಿಟ್ಟು ಒಂದು ಸೀರಿಯಲ್ಗಳಲ್ಲಿ ವರ್ಕ್ ಮಾಡಿದ್ದೀನಿ. ಫಸ್ಟ್ ಫಿಲಮು ಶಾರ್ಟ್ ಮೂವಿಗಳು ಮಾಡಿದ್ದೀನಿ ನಾನು. ನಂದು ನೋ ಪಾರ್ಕಿಂಗ್ ಅನ್ನೋ ಶಾರ್ಟ್ ಮೂವಿ ಇದೆ, ಯೂಟ್ಯೂಬಲ್ಲಿದೆ. ಅದ್ರ ಇದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಇದೆಲ್ಲ ನನ್ನದೇ ಇದು.
ಈಗ ಶೂಟ್ ಪ್ಲಾನ್ ಎಲ್ಲ ಹೇಗಿದೆ?
ಶೂಟ್ ಇವಾಗ ಇದು ಆಗಿದ ತಕ್ಷಣ ನೆಕ್ಸ್ಟು ಒಂದು 3 ಡೇಸ್ ಬಿಟ್ಟು ಶೂಟ್ ಸ್ಟಾರ್ಟ್ ಆಗುತ್ತೆ.
ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀರಿ?
ಇಲ್ಲಿ ಬೆಂಗಳೂರಲ್ಲೇ, ಎಲ್ಲ ಬೆಂಗಳೂರಲ್ಲೇ.
ಎಷ್ಟು ದಿನ ನಡೆಯುತ್ತೆ ಶೂಟಿಂಗ್ ಎಲ್ಲ?
ಇದೊಂದು 40 ದಿವಸ ನಡೀತದೆ, 40 ಡೇಸ್.
ಸಿನಿಮಾ ಕಂಟೆಂಟ್ ಯಾರ್ಯಾರು ಇನ್ಯಾರ್ಯಾರು ಇದ್ದಾರೆ?
ಇವರು ಬಂದು ನಮ್ಮ ಚಿತ್ರದ ಹೀರೋ ವಿಜಯ್ ರಾಜ ಅಂತ. ಇವರು ಬೇಸ್ ಬಂದು ಹೈದರಾಬಾದು. ಇವರು ನಮ್ಮ ಕನ್ನಡ ಪಿಕ್ಚರಲ್ಲಿ ಮಾಡಬೇಕಂದ್ರೆ ತುಂಬ ಉತ್ಸುಕರಾಗಿದ್ದರು. ಇವರು ಕೇಳ್ಕೊಂಡಿದ್ದಕ್ಕೆ ಮಾಡ್ತೀವಿ ಅಂತ ಬಂದಿದ್ದಾರೆ, ನಮ್ಮ ಕನ್ನಡ ಪಿಕ್ಚರ್ ಮಾಡಬೇಕಂತ. ಇದು ಕನ್ನಡ ಮತ್ತು ತೆಲುಗು ಎರಡು ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಫಸ್ಟ್ ಕನ್ನಡ ಮಾಡಿ ಆಮೇಲೆ ತೆಲುಗು ಡಬ್ ಮಾಡ.
ಸೈಮಲ್ಟೇನಿಯಸ್ ಆಗಿ ಶೂಟಿಂಗ್ ಮಾಡ್ತೀರಾ ಅಥವಾ ಹೇಗೆ?
ಏನು ಸರ್?
ಸೈಮಲ್ಟೇನಿಯಸ್ ಆಗಿ ಶೂಟಿಂಗ್ ಕನ್ನಡ ತೆಲುಗು ಎರಡು ಶೂಟಿಂಗ್ ಅಟ್ ಎ ಟೈಮ್ ಮಾಡ್ತಾ ಇದ್ದಾರೆ.
ಹೌದು,
ಹೌದು, ಮಾಡ್ಕೊತೀವಿ.
ಬೇರೆ ಯಾರ್ಯಾರು ಇದ್ದಾರೆ ಸರ್ ಅಲ್ಲಿ?
ಅದು ಪ್ರವಲಿಕಾ ಅಂತ ಹೀರೋಯಿನು. ಆಮೇಲೆ ಪದ್ಮಾವಾಸ ಅಂತ ಅವರಿದ್ದಾರೆ.
ಹೇಳಿ. ಆಮೇಲೆ
ತುಂಬ ಸ್ಟಾರ್ ಕ್ಯಾಸ್ಟ್ ಇದೆ ನಮ್ಮಲ್ಲಿ. ಇನ್ನು ಕೆಲವೊಂದು ಎಲ್ಲ ತುಂಬ ದೊಡ್ಡ ದೊಡ್ಡ ಆಕ್ಟರ್ಸ್ ಎಲ್ಲ ಇದ್ದಾರೆ. ಎಲ್ಲ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ರಿವೀಲ್ ಮಾಡ್ತಾ ಬರ್ತೀವಿ. ಪೋಸ್ಟರ್ ವೈಸ್ ಆನ್ ಬೋರ್ಡಿಂಗ್ ಎಲ್ಲ ಮಾಡಿ ಒಂದೊಂದೇ ಪೋಸ್ಟರ್ ಒಂದೊಂದೇ ಮೀಡಿಯಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಬರ್ತೀವಿ.
ಈ ಓಂ ಕಾಳಿ ರೌಡಿಸಮ್ಗೆ ಹೇಗೆ ಲಿಂಕ್ ಆಗುತ್ತೆ?
ಹಾಂ,
ಅದು ಸ್ಟೋರಿಯಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಓಂ ಕಾಳಿ ಅನ್ನೋದು ಏನಕ್ಕೆ ಟೈಟಲ್ ಇಟ್ಟಿದ್ದೀವಿ ಅಂತ.
ಯಾಕಂದರೆ ಕಾಳಿ ಕಡೆ ದೇವಿ ಚಿತ್ರವು ದೇವಿ ಸಿನಿಮಾ ಅಂತ ತಲೆಯಲ್ಲಿ ಬರುತ್ತೆ.
ಹೌದು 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 ಹೌದು
ಸೊ ನೀವು ಹಂಗಿಟ್ಟಿರೋದ್ರಿಂದ ಹಿಂದೆ ಬ್ಯಾಕ್ ಡ್ರಾಪಲ್ಲಿ ಕೂಡ
ಇದೆ,
ಹೌದು ಹೌದು.
ಯಾವ
ಅದಕ್ಕೆ ಸಂಬಂಧ ಇದೆ. ಅದಕ್ಕೆ
ಅದು ಎಲ್ಲ ಕನ್ಕ್ಲೂಷನ್ ನೀವು ಯಾವಾಗ ಮೂವಿ ನೋಡ್ತೀರಲ್ವಾ ನಿಮ್ಗೆ.
ರೌಡಿ ಟೋಟಲ್ ಇದು ದೇವ್ರ ಮೂವಿ ಅಲ್ಲ, ಇದು ರೌಡಿಸಮ್ ಮೂವಿ ಇದು.
ದೇವರೆಲ್ಲ ಆತ್ಮ ಬರುತ್ತಾ?
ಹಾಂ, ಇಲ್ಲ, ಅದ ಆ ಥರ ಆತ್ಮ ಥರ ಇಲ್ಲ.
ಆತ್ಮ ಇದೆ ಬ್ಯಾಕ್ ಡ್ರಾಪಲ್ಲಿ ಲೇಡಿ
ಅದು
ಅದು ದೇವರು ಇದ್ದಾರೆ, ಅದು ಆತ್ಮ ಅಲ್ಲ.
ಆ ದೇವಸ್ಥಾನದ ಒಂದು ಖಾಲಿ ದೇವ್ರು ಅದು ಅಷ್ಟೇ.
ಟೋಟಲ್ ರೋಡಿಸಮ್
ಹಾಂ, ಟೋಟಲಿ ರಾ ಸಬ್ಜೆಕ್ಟ್ ಟೋಟಲ್.
ಹೌದು,
ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ ಇದೆಲ್ಲ?
ಇದು ಬೆಂಗಳೂರು ಸುತ್ತಲೂ ಮುತ್ತಲು ಸರ್, ಇಲ್ಲೇನೆ ಎಲ್ಲ ಫುಲ್ ಸುಟ್ಟು ಬೆಂಗಳೂರು ಸಿಟಿ ಎಲ್ಲ ಕಡೆ ಮಾಡ್ತೀವಿ.
ನಾವು ಪ್ರೊಡ್ಯೂಸರ್
ಇವರು ನಮ್ಮ ಮಗ, ಇದು ಮಗ ಪ್ರೊಡ್ಯೂಸರ್ ಅವರೇ.
ಓ, ತಂದೆ
ನನ್ನ ಕತೆ ಕೇಳಿ, ನನ್ನ ಉತ್ಸುಕ ನೋಡಿ, ನನ್ನ ಕತೆ ಎಲ್ಲ ಕೇಳಿ ಮಗನಿಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಮಾಡೋಣ ಡ್ಯಾಡಿ, ನಾನು ಸಪೋರ್ಟ್ ಮಾಡಿದೆ. ಮಗನ ಪ್ರೊಡ್ಯೂಸ್ ನಾನು ಮಾಡಿದೆ. ನನ್ನ ಹಾಂ ತಂದೆ, ಇದು ನನ್ನ ಮಗಳು ಹೀರೋಯಿನು, ಮಗಳು ಹೀರೋಯಿನು.
ತಂದೆ ಡೈರೆಕ್ಟರ್, ಮಗ ಪ್ರೊಡ್ಯೂಸರ್, ಮಗಳು ಹೀರೋಯಿನಾ?
ಇವಳಿಗೋಸ್ಕರ ನಾನು
ಸರಿ, ಓಕೆ.
ನಮ್ಮೊಂದು ನಮ್ಮ
ಪ್ರತಾಪ್ ಸಿಂಹ.
ಸಿಂಹ ಬರೀ ಸಿಂಹನ?
ಬರೀ ಸಿಂಹನ,
ಪ್ರತಾಪ್ ಸಿಂಹ.
ನಾವು ಪ್ರತಾಪ್ ಸಿಂಹ.
ಇವ್ರು ಪ್ರತಾಪ್ ಸಿಂಹ.
Family picture.
ಹೌದು.
ಹಾಂ, ಫ್ಯಾಮ್ಲಿ ಸರ್. ಇದು ನಮ್ಮ ಮಿಸಸ್ ಇವರು. ಹಾಂ, ಇಲ್ಲ, ಅವರು ನಮ್ಮ ಜೊತೆಗೆ
ಅವ್ರು ಆ್ಯಕ್ಟ್ ಮಾಡ್ತಾರಾ? ಎಲ್ಲ ಲೈನ್
ಏನು ಮಾಡ.
ಇದು ಹೇಳಿ, ನಿಮ್ಮ ತಂದೆ ಡೈರೆಕ್ಷನ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಏನು ಒಪ್ಕೊಳ್ಳೋದಕ್ಕೆ ಏನು ಪ್ಲಾನ್?
ಹಾಂ,
ಮನೇಲಿ ಹೇಗೆ ಒಪ್ಕೊಂಡ್ರಿ?
ಇದು ನಮ್ಮ ತಂದೆಗೆ ತುಂಬಾ ವರ್ಷದಿಂದ ಈ ಮೂವಿ ಮಾಡಬೇಕು, ಈ ಸಿನಿಮಾ, ಅವ್ರಿಗೆ ಡೈರೆಕ್ಷನ್ ಅನ್ನೋದು ತುಂಬಾ ಇಂಟ್ರೆಸ್ಟ್ ಇತ್ತು. ಅದ್ರ ಜೊತೆಗೆ ಅವರು ಕಲಿತಾ ಇದ್ರು, ಪ್ರಾಕ್ಟೀಸ್ ಮಾಡ್ತಿದ್ರು, ಸೆಟ್ಸ್ ಹೋಗ್ತಿದ್ರು, ಎಲ್ಲ ಕಲಿತಾ ಇದ್ರು. ಆಮೇಲೆ ಈ ಕತೆನ ಆಲ್ಮೋಸ್ಟ್ 2 ವರ್ಷ ಸ್ಕ್ರಿಪ್ಟ್ ಮಾಡಿದ್ರು. 2 ವರ್ಷದಿಂದ ಡೆವಲಪ್ ಮಾಡಿ, ಡಿಸೈನ್ ಮಾಡಿ, ಕ್ಯಾರೆಕ್ಟರ್ಸ್ ಡಿಸೈನ್ ಮಾಡಿ, ಸ್ಕ್ರಿಪ್ಟ್ ವರ್ಕೆ ಆಲ್ಮೋಸ್ಟ್ 2 ವರ್ಷ ಮಾಡಿ, ಒಂದಿನ ಕೂತ್ಕೊಂಡು ನಮಗೆ ನರೇಟ್ ಮಾಡಿದ್ರು, ನಾನು ಈ ಥರ ಸ್ಕ್ರಿಪ್ಟ್ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಒಂದು 10-15 ನಿಮಿಷ ನರೇಷನ್ ಕೇಳ್ತಾ ಕೇಳ್ತಾನೆ ನಮಗೆ ತುಂಬ ಇಂಟ್ರೆಸ್ಟ್ ಬಂದ್ಬಿಡ್ತು. ಏನಪ್ಪ ಅಪ್ಪ ಹಿಂಗೆ ಈ ಥರ ಸ್ಟೋರಿ ಬರ್ಕೊಂಡಿದ್ದಾರೆ, ಇಷ್ಟು ರೌಡಿಸಮ್ ಆಗಲಿ, ಮಾಸ್ ಆಗಲಿ, ಕೆಲವೊಂದು ಸಿಚುವೇಶನ್ಸ್ ಆಗಲಿ, ಸೀನ್ಸ್ ಆಗಲಿ. ಇವಾಗ ನೀವು ಓಂ ಕಾಳಿ ಏನಕ್ಕೆ ಅಂದ್ರಲ್ಲ, ಆ ಕನೆಕ್ಷನ್ಸು ಹೆಂಗೆಂಗೆ ಅದೆಲ್ಲ ನಮ್ಗೆ ತುಂಬ ಇಂಟ್ರೆಸ್ಟ್ ಆಯಿತು. ಸರಿ ಆಯ್ತಪ್ಪ, ನಾವೇ ಮಾಡೋಣ, ನಾವೇ ಪ್ರೊಡ್ಯೂಸ್ ಮಾಡೋಣ ಅಂತೇಳಿ ನಾವೆಲ್ಲ ಎಲ್ಲ ಸೇರ್ಕೊಂಡು, ನಮ್ಮ ಫ್ಯಾಮಿಲಿನೇ ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ಗ್ರಾಫಿಕ್ಸ್ ಇರ್ತೀವಿ,
ಗ್ರಾಫಿಕ್ಸು ಎಷ್ಟು ಮಿನಿಮಲ್ ಆಗುತ್ತೋ ಎಲ್ಲ ಪ್ರಾಕ್ಟಿಕಲ್ ಎಫೆಕ್ಟ್ಸೇ ಮಾಡ್ತಾ ಇದ್ದೀವಿ. VFX ತುಂಬ ಕಮ್ಮಿ ಇಡೋಕೆ ನೋಡ್ತಾ ಇದೀವಿ, ಏನಕ್ಕಂದರೆ ನಮಗೆ ವಿಜುವಲ್ ಆಗಿ ತುಂಬ ರಿಚ್ ಆಗಿರಬೇಕು. ಎಷ್ಟು ಪ್ರಾಕ್ಟಿಕಲ್ ಎಫೆಕ್ಟ್ಸ್ ಆಗುತ್ತೋ ಅಷ್ಟು ಪ್ರಾಕ್ಟಿಕಲ್ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀವಿ.
ನೀವು ಆ್ಯಕ್ಟ್ ಮಾಡ್ತೀವಿ.
ಇಲ್ಲ, ನಾನು ಜಸ್ಟ್ ಪ್ರೊಡ್ಯೂಸರ್ ಆಗಿರ್ತೀನಿ, ಅಪ್ಪ ಜೊತೆ ಅಸಿಸ್ಟೆಂಟ್ ಆಗಿ ಸೆಟಲ್ ನೋಡ್ಕೊತಿರ್ತೀನಿ.
ನಿಮ್ದೇನು ಪ್ರೊಫೆಷನ್?
ನಾನು as a my profession is software engineer.
కొంచెం తెలుగులో.
ತೆಲುಗು ಇವ್ರು ಸ್ವಲ್ಪ ಕನ್ನಡ ಇನ್ನೂ ಕಲಿತಾ ಇದ್ದಾರೆ. You can speak in English.
Yeah, I can speak English. Yeah.
It's better.
So hi, అందరికీ నమస్కారం. Good morning everyone. So I'm playing as Shivaraj Kumar sir fan in the movie, and I can't reveal much, <laughs> but
Shivaraj Kumar fan ಇದು ಕ್ಯಾರೆಕ್ಟರ್.
yeah,
ನೀವು ಓಮ್ ಸಿನಿಮಾದಲ್ಲಿ ಇದೀರಾ, ಅದು ನೋಡಿ ಮಾಡ್ತಾ ಇದ್ದೀರಾ?
not completely, but yes, it is like bits and pieces. Not we are not completely inspired from that, but it is similar to that movie. Yeah.
But this film
Sir.
Any special preparation for this role, character?
Yeah, like if you see my getup and everything, I'll have to like, transform into a 35 to 40 year old guy. So I had to transform my body, like everything come related to that movie. Yeah.
You have minimal dimension this character.
Minimal dimensions.
Two dimensions are two dimensions.
No, two. Yeah. Yeah, this is my debut in Kannada, and I've did 3 movies in Telugu.
Can you mention?
Telugu movies. One is Edana Jaragochu, one is Veyi Shubhamulu Kalugu Neeku, and I have one upcoming movie right now, which is about to release now. Yeah, thank you.
Thank you. ಬನ್ನಿ.
ಹಾಂ,
YouTube.
ಉನ್ಲೆ ಉನ್ಲೆ ಪರವಾಗಿಲ್ಲ, ಅಟ್ಲೆ ಕ್ಯಾಮ್ರಾ.
ನಿಮ್ಗೆ ಕನ್ನಡ ಬರುತ್ತಾ ಕೆಲವು?
ಕನ್ನಡ.
ಇಲ್ಲ ಇಲ್ಲ, ಕನ್ನಡ ಮೀಡಿಯಮ್ ಓದಿರೋ ಸರ್ ನಾವು.
ಕನ್ನಡ. ಹಾಂ, ಎಲ್ಲರಿಗೂ ನಮಸ್ಕಾರ. ಸೊ ಇಲ್ಲಿ ನಾನು ಹೀರೋಯಿನ್ ಪಾತ್ರ ಮಾಡ್ತಿದ್ದೀನಿ. ಸೊ ಸ್ಲಮ್ಮಲ್ಲಿರೋ ಒಂದು ಹುಡುಗಿ, ಲೈಕ್ ಮಿಡಲ್ ಕ್ಲಾಸಿಂದ ಬಂದಿರೋರು ಹೇಗೆ, ಇವರು ಆ್ಯಕ್ಚುಲಿ ಆಟೋ ಡ್ರೈವರ್ ರೋಲ್ ಇದೆ ಇನ್ the ಮೂವಿಯಲ್ಲಿ. ಸೊ ಅವ್ರ ಲವ್ ಸ್ಟೋರಿ ಹೇಗೆ ಡೆವಲಪ್ ಆಗುತ್ತೆ ಅಂತ.
ಹೀರೋ ಆಟೋ ಡ್ರೈವರ್.
ಹಾಂ, ಅಂದರೆ ಜಾಸ್ತಿ ಸ್ಟೋರಿ ರಿವೀಲ್ ಮಾಡೋಕ್ಕಾಗಲ್ಲ.
ಆಲ್ರೆಡಿ ತುಂಬ ಮಾಡ್ಬಿಟ್ರಿ ಇಬ್ರು ಸೇರ್ಕೊಂಡು.
ನಾವು ಜಾಸ್ತಿ ಮಾಡೋದು ಬೇಡ ಅನ್ಕೊಂಡಿದ್ವಿ ಅದೇ.
ನಾವೇನೋ ರಿವೀಲ್ ಮಾಡೋದೇ ಇಲ್ಲ ಅನ್ಕೊಂಡಿದ್ವಿ, ಇವರಿಬ್ರು ರಿವೀಲ್ ಮಾಡ್ಬಿಟ್ರು.
ಇಲ್ಲ, ಒಂದಷ್ಟು ಪಾಯಿಂಟ್ ಸೆಂಟರ್
ಹಾಂ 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 ಹಾಂ.
ಏನಾರ ಕಂಟೆಂಟ್ ಬೇಕಲ್ಲ.
ಹೌದೌದೌದು, ಖಂಡಿತ ಖಂಡಿತ.
ಅಂದರೆ ನೀವು ನೀವು ಕಾಲೇಜ್ ಸ್ಟೂಡೆಂಟಾ, ಲವರ್ ಬಾಯ್ ಏನಾಗಿದೆ?
Normal student type.
ನೀವು om kali ಆಗ್ತೀರಾ?
<laughs> ಅದು ಸಸ್ಪೆನ್ಸ್.
ಅದು ಪಿಕ್ಚರ್ ನೋಡಿ ಅಂತೀರ, ಅದು ನೋಡಿ.
ನಿಮ್ಮದು ಫಸ್ಟ್ ಫಿಲಮು?
ಹಾಂ, ನನ್ನ ಫಸ್ಟ್ ಫಿಲ್ಮ್.
ಇದಕ್ಕೆ ಮುಂಚೆ ಯಾವ್ದಾರು ಏನಾದ್ರು ಆ್ಯಕ್ಟಿಂಗ್ ಕ್ಲಾಸಸ್, ಟ್ರೈನಿಂಗ್ ಎಲ್ಲ ಮಾಡಿದ್ದೀರಾ?
ನಾನು ಮುಂಬೈಯಲ್ಲಿ KNK acting ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೀನಿ. KNK acting institute ಮುಂಬೈಯಲ್ಲಿ. ಅದಾದಮೇಲೆ ಸ್ವಲ್ಪ ಶಾರ್ಟ್ ಫಿಲ್ಮ್ಸ್ ಅದು ಎಲ್ಲ ಮಾಡಿದ್ದೀನಿ. ಸೊ ಇದು ಫಸ್ಟ್ ಫಿಲ್ಮ್ ಇನ್ ಕನ್ನಡ.
ಮತ್ತು ನಾನೇ ಒಂದು ಶಾರ್ಟ್ ಮೂವಿ ಮಾಡಿದ್ದೀನಿ ನಮ್ಮ ಮಗಳಿಗೆ.
ಅದೇ ಯಾಕೆ ಹೇಳ್ತಾರೆ ಅದೇನಾ?
ಹಾಂ, ಮಗಳಿಗೆ ನಾನೇ ಮಾಡಿರೋದು. ನಾಗತಿಯಲ್ಲಿ
ಯಾವತ್ತಿಂದ ಶೂಟಿಂಗ್ ಶುರು?
2 ಡೇಸ್ ಬಿಟ್ಟು ಸರ್.
ಎಲ್ಲ ಬೆಂಗಳೂರಲ್ಲೇ ಶೂಟಿಂಗ್ ಆಗುತ್ತಾ?
ಹಾಂ, ಎಲ್ಲ ಬೆಂಗಳೂರು ಸರ್, ಎಲ್ಲ ಬೆಂಗಳೂರೇ.
ಈ ನೋ ಪಾರ್ಕಿಂಗ್ ಶಾರ್ಟ್ ಮೂವಿ ಮಾಡಿದ್ದೆ ನಿಮಗೆ
ಹಾಂ, ಇವರು ನಮ್ಮ ಮಗಳು ಮಾಡಿರೋದು.
ಹಾಂ.
ಅದು 1 ಇಯರ್ಸ್ ಬ್ಯಾಕ್ ಮಾಡಿದ್ದು, 1 ಇಯರ್ ಬ್ಯಾಕ್. ಅದು ಹಿಂದಿಯಲ್ಲಿ ಮಾಡಿರೋದು.
ಹಿಂದಿಯಲ್ಲಿ.
ಹಾಂ,
ಯಾರು ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ? ಮ್ಯೂಸಿಕ್ ಯಾರು, ಕ್ಯಾಮ್ರಾ ಯಾರು?
ಮ್ಯೂಸಿಕ್ ಬಂದು ಕೆವಿನ್ ಅಂತ, ಕೆವಿನ್ ಕ್ರಿಸ್ಟೋಫರ್ ಅಂತ, ಕ್ರಿಸ್ಟೋಫರ್
ಕೆವಿನ್. ಹಾಂ,
ಅವರು ಬಂದು ಚಿನ್ನೆ ಮಾಸ್ಟ್ರು, ಅವರು ಫೈಟ್ ಮಾಸ್ಟ್ರು ಲಾಸ್ಟಲ್ಲಿದ್ದಾರಲ್ಲ. ಇವ್ರು ಬಂದುಬಿಟ್ಟು ಬಾಲು ಅಂತ ಕ್ಯಾಮ್ರಾಮ್ಯಾನು, DOP
cameraman ಯಾರು?
Balu.
Balu ಅಂತ. ಫ್ರೆಂಡ್ಸ್ ಎಲ್ಲ ರಿಲೇಷನಾ?
ಇಲ್ಲ ಇಲ್ಲ, ರಿಲೇಷನ್ ಇಲ್ಲ, ಅವ್ರು ಬೇರೆ.
ಇಲ್ಲ ಇಲ್ಲ ಇಲ್ಲ, ಟೆಕ್ನಿಷಿಯನ್ಸ್.
ಅದು ಯಾಕಂದ್ರೆ ಬಜೆಟ್ ನಾ ಫಸ್ಟ್ ಲೆಕ್ಕ ಹಾಕೊಂಡ್ ಬಂದಂಗಿದ್ದೀರ, ಮನೆಯವರೆಲ್ಲ ಇದ್ರಲ್ಲ.
ಹಾಂ, ಇಲ್ಲ, ನಾವು ಮಾತ್ರ ಮನೆಯವರು.
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಏನಂದ್ರೆ ಒಳ್ಳೆ ಸಬ್ಜೆಕ್ಟ್ ಇದೆ, ಒಳ್ಳೆ ಮೇಕಿಂಗ್ ಇದೆ, ಅಂದರೆ ವಿಜುವಲ್ಸ್ ಎಲ್ಲ ನಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತಲ್ಲ, ಅದರಿಂದನೇ ನಾವೆಲ್ಲ ಫ್ಯಾಮಿಲಿ ಎಲ್ಲ ಸೇರಿ ಮಾಡೋಣ. ಇವಾಗ ನಮಗೂ ಒಂದು ಕೆಲವೊಂದು ಐಡಿಯಾಸ್ ಇರುತ್ತೆ, ಅಪ್ಪಗೂ ಕೆಲವೊಂದು ಐಡಿಯಾಸ್ ಇರುತ್ತೆ, ಎಲ್ಲ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು ನಮಗೆ ಆಸೆ.
ಅದರಲ್ಲಿ
ಕನ್ನಡದಲ್ಲಿ ಏನಂದರೆ ಒಂದು ಒಳ್ಳೆ ಸಿನಿಮಾ ಮಾಡಿ ನಮಗೆಲ್ಲ ಒಳ್ಳೆ ಹೆಸರು ಮಾಡ್ಕೋಬೇಕು ನಾವು.
ಮತ್ತು ಇದು ಒಂದು 45 ಡೇಸ್ ಆಗುತ್ತೆ ಸರ್ ಇದು ಮುಗಿ.
ಯಾವಾಗ ಫೈನಲ್ ಆಗ್ಬೋದು ಇದು ಶೂಟಿಂಗ್ ಮುಗಿತಾರೆ?
ಇದು ಅರೌಂಡ್ ಅದೇ 40 to 45 days ನಾವು ಸ್ಕೆಡ್ಯೂಲ್ ಹಾಕ್ಕೊಂಡಿದ್ದೀವಿ. ಮೇಯಲ್ಲಿ ಫಿನಿಶ್ ಆಗುತ್ತೆ ಶೂಟಿಂಗ್. ಇನ್ನು ಮೇ ಆದಮೇಲೆ ನಾವು ಪೋಸ್ಟ್ ಪ್ರೊಡಕ್ಷನು, ಮ್ಯೂಸಿಕ್ಕು, ಸಾಂಗ್ಸು.
ಸೊ ಒಟ್ಟಲ್ಲಿ ಇದು ರೌಡಿಸಮ್ ಮಾಡೋರಿಗೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಸರ್. ಇದರಲ್ಲಿ ರೌಡಿಸಮ್ ಮಾಡೋರಿಗೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀನಿ.
ಜಾಸ್ತಿ ರಿವೀಲ್ ಮಾಡಬೇಡಿ, ಸಾಕು.
ಹ್ಞೂ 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 ಹ್ಞೂ
ಇವ್ರು ಹೇಳ್ತಾರೆ ಬಿಡಿ, ಎಷ್ಟು ಫೈಟ್ ಇದೆ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹೇಳಿ,
ಎಲ್ಲರಿಗೂ ನಮಸ್ಕಾರ ಸರ್. ಏನು ಕಾಣಲ್ಲ ಕಣ ರೋಡ್.
ಜೋರಾಗಿ ಹೇಳ್ಬೇಕು,
ಇಲ್ಲ ಇಲ್ಲ, ಕುಚ್ಚ ಮೈಕ್ ಕೊಡೋಕ್ಕಾಗಲ್ಲ ಅಲ್ಲಿ.
ಮೈಕ್ ಅಲ್ಲಿವರೆಗೂ ಹೋಗಲ್ಲ, ಅವರೇ ಇಲ್ಲಿ ಬರ್ಬೇಕು.
ಹ್ಞೂ ಹ್ಞೂ
ಬನ್ನಿ ವಚನ್.
ಹಂಗೆ ಮಾಡಿ ಹೋಗಿ.
ಎಲ್ಲರಿಗೂ ನಮಸ್ಕಾರ.
ಜೋರಾಗಿ ಹೇಳಿ ಸರ್, ಫೈಟ್ ಮಾಸ್ಟ್ರು ಹೆಂಗಿರ್ಬೇಕು ಸೌಂಡ್?
ಎಲ್ಲರಿಗೂ ನಮಸ್ಕಾರ. ಫಸ್ಟು ನಮ್ಮ ಪ್ರೆಸ್ಸವ್ರಿಗೆಲ್ಲ ಫುಲ್ಲು ಎಲ್ಲಿ ನೋಡಿದ್ರು ನೀವೇ ಕಾಣ್ತಾ ಇದ್ದೀರಾ. ಲಾಸ್ಟ್ ಟೈಮ್ ಒಂದು ಮೆಜೆಸ್ಟಿಕ್ ಅಂತ ಟೂರ್ ಮಾಡಿದ್ವಿ, ಎಲ್ಲ ನೀವೇ. ಈ ಪಿಕ್ಚರು om kali ಅಂತ ಡೈರೆಕ್ಟ್ರು ಕರೆದು ಮಾತಾಡಿದ್ರು. ಈ ಪಿಕ್ಚರಲ್ಲಿ 7 ಫೈಟ್ಸ್ ಇದೆ. ಒಂದೊಂದು ಒಂದೊಂದು ರೀತಿ ಫೈಟ್ ಇದೆ. ಒಂದಕ್ಕಿಂತ ಒಂದು ಹೆಚ್ಚಾಗಿ ಕ್ವಾಲಿಟಿ ಇದೆ. ಮರ್ಡ್ರಾಗಲಿ, ಆಮೇಲೆ ಫೈಟ್ ಆಗಲಿ, ಒಂದೊಂದು ಕತೆ ಹೇಳ್ತಾ ಇದ್ರೆ ಕ್ಲೈಮ್ಯಾಕ್ಸಲ್ಲಿ ನನಗೇನೆ ಶಾಕು. ಅದ್ಯಾವುದೋ ಕಟ್ ಮಾಡೋದು ಅದೆಲ್ಲ ಇದೆ ಫುಲ್ಲು.
ಸಾಕು ಸಾಕು.
ಜಾಸ್ತಿ ರಿವೀಲ್ ಮಾಡಬೇಡಿ.
ಹಾಂ, ರಿವೀಲ್ ಮಾಡಬೇಡಂತೆ.
ಎಷ್ಟು ನಿಮಿಷ ಬರುತ್ತೆ?
7 ಫೈಟ್ಸು ಒಂದೊಂದು ಒಂದೊಂದು ಥರ ಇದೆ ಸರ್.
ಎಷ್ಟು ನಿಮಿಷ ಬರುತ್ತೆ ಒಂದು ಫೈಟ್ ನಿಮ್ಮ ಪ್ರಕಾರ?
ಒಂದು 3 ನಿಮಿಷ ಬರುತ್ತೆ ಸರ್. 3-3 ನಿಮಿಷ ಬರುತ್ತೆ ಫೈಟ್ ಎಲ್ಲ
ಸುಮ್ಮನೆ ಅರ್ಧ ಗಂಟೆ ನೀವು ಇರ್ತೀರ ಹಾಗಿದೆ ಸಿನಿಮಾದಲ್ಲಿ.
ಇರ್ತಾರೆ.
ಇರ್ತಾರೆ.
ತುಂಬ ಆ್ಯಕ್ಷನ್ ಇಲ್ಲ ಮೂವಿ, ಆ್ಯಕ್ಷನು ಫಸ್ಟಿಂದ ಲಾಸ್ಟ್ ಗಂಟೆ ಹೋಗ್ತಾನೆ ಇರ್ತಾರೆ.
ಆ್ಯಕ್ಷನ್ ಇದೆ, ಚೆನ್ನಾಗಿದೆ. ಅದು ನಾವು ಮೆಸೇಜ್ ಕೊಡೋಕ್ಕಾಗಲ್ಲ, ಇದು ಸಸ್ಪೆನ್ಸಲ್ಲಿದೆ. ಇದು ಚೆನ್ನಾಗಿ ಕೋಪ್ರೇಟ್ ಮಾಡಿದರು. ಏನು ಬೇಕೋ ತಗೋ ಮಾಸ್ಟರ್, ಚೆನ್ನಾಗಿ ಬರಬೇಕು ಅಂತ ಹೇಳಿದರು. ಫೈಟ್ಸ್ ಎಲ್ಲ ಚೆನ್ನಾಗೇ ಕ್ವಾಲಿಟಿ ಕೊಡ್ತಾ ಇದ್ದೀವಿ. ಒಂಥರ ವೆರೈಟಿಯಾಗೇ ಇದೆ ಸರ್ ಇದು, ಇಷ್ಟೇ.
ಅಲ್ಲಿ ಕ್ಯಾಮ್ರಾ ಹೌದಾ? ಓಕೆ, ಮಾತಾಡಿ.
ಅಷ್ಟೇನಾ? ಹಾಂ, ಓಕೆ.
ನೀವೇನು ಹೇಳಿದ್ರಿ?
ನಾವು ಅಷ್ಟೇ, ಏನಿಲ್ಲ. ಬಂದಿರೋರೆಲ್ಲರಿಗೂ ತುಂಬ thank you for being here. ನಿಮ್ಮೆಲ್ಲರ ಸಪೋರ್ಟ್ ಬೇಕು ನಮಗೆ. ನಿಮ್ಮೆಲ್ಲರೂ ಇಲ್ಲಿ ಬಂದಿರೋದು and your support is like really appreciatable for us. ಅಷ್ಟೇ. ತುಂಬ ಒಳ್ಳೆ ಒಂದು ಸಬ್ಜೆಕ್ಟ್ ಇರೋ ಮೂವಿ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ಆ್ಯಕ್ಷನ್, ಡ್ರಾಮಾ, ಫ್ಯಾಮಿಲಿ, ರೊಮ್ಯಾನ್ಸ್ ಎಲ್ಲ, ಆಲ್ಮೋಸ್ಟ್ ಲೈಕ್ ಎಲ್ಲ ಥರ ಎಮೋಷನ್ಸ್ ಇರುತ್ತೆ ನಮ್ಮ ಮೂವಿಯಲ್ಲಿ. ಆಮೇಲೆ ನಮಗಿರೋ ಟೆಕ್ನಿಷಿಯನ್ಸ್ ಆಗಲಿ, ನಮಗಿರೋ ಕ್ಯಾಸ್ಟ್ ಆಗಲಿ, ತುಂಬ ಟ್ಯಾಲೆಂಟೆಡ್ ಇದ್ದಾರೆ, ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ. ಯಾವುದೇ ವಿಷಯದಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ ತುಂಬ ಒಳ್ಳೆ ವಿಜುವಲ್ಸ್ ಬರಬೇಕು, ತುಂಬ ರಿಚ್ ಆಗಿ ಮಾಡಬೇಕು, ಒಂದು ತುಂಬ ಅದ್ಭುತವಾದ ಕನ್ನಡ ಸಿನಿಮಾ ಮಾಡಬೇಕು ಅನ್ನೋದೇ ನಮ್ಮ ಆಸೆ. ಸೊ ಬಂದಿರೋರೆಲ್ಲರಿಗೂ ತುಂಬ ಧನ್ಯವಾದಗಳು. ಎಲ್ಲ ಸ್ವಲ್ಪ ನಿಮ್ಮ ಸಪೋರ್ಟ್ ಇರಬೇಕು ನಮಗೆ. ಬಂದಿರೋ ಅತಿಥಿಗಳಿಗೆಲ್ಲ thank you for being here, <laughs> thank you for supporting us.
ನೀವು ಬೆಂಗಳೂರಿನವರಾ?
ನಾವು ಬೆಂಗಳೂರವರೇ.
ನಾವೆಲ್ಲ Bengaluru sir.
Thank you, thank you. <laughs> ಹಾಂ, <laughs> thank you so much everyone.